ನಮ್ಗೆ ಮೀಸಲಾತಿ ಬೇಕಾಗಿದೆ ಅಟ್ಟೆ. ಇಂಥ ಡೈಲಾಗ್ ಹೊಡೆದವ್ರು ಎಲ್ಲಿ ಈಗೇನು ಮಾಡ್ಲಕತ್ತಾರೆ ಎಲ್ಲ ನೀವು ನೋಡ್ಲಕತ್ತೀರಿ. ಅದಕ್ಕೆ ಗುರುಗಳು ಏನು ನಿರ್ಣಯ ತಗೋತಾರೋ, ನೀವು ನ್ಯಾಯವಾದಿಗಳಿದ್ದೀರಿ, ನೀವೆಲ್ಲರೂ ಕೂಡಿ ಒಂದು ಸಂಘಟಿತರಾಗಿ ನಮಗೆ ಸಲಹೆ ಕೊಡ್ರಿ. ಸುಪ್ರೀಂ ಕೋರ್ಟ್ನಾಗ ಏನೈತಿ ಅದು ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಏನು ಮಾಡ್ಬೋದು, ಏನೇ ನಾವು ನಮ್ಮ ಸಮಾಜದಿಂದ ಲೀಗಲ್ ಬ್ಯಾಟಲ್ ಏನು ಮಾಡ್ಬೋದು ಅನ್ನೋಂಥದ್ದನ್ನು ಚರ್ಚೆ ಮಾಡಿರಿ. ಇವತ್ತು ನೋಡ್ರಿ, ನಂದು ಶುಗರ್ ಫ್ಯಾಕ್ಟ್ರಿ ಎಲ್ಲರೂ ಕೂಡಿ ಬಂದ್ ಮಾಡಿಸ್ಯಾರ. 850 ಕೋಟಿ ರೂಪಾಯಿ ಪ್ರೊಜೆಕ್ಟ್. ನಾವು ಹೋದೆ ಅದು ಹೈಕೋರ್ಟ್ನಾಗ ನನ್ನ ಆಯಿತು. ಈ ಸುಪ್ರೀಂ ಕೋರ್ಟ್ನಾಗ ಅವರು ಕಪಿಲ್ ಸಿಬಲ್ ಕೊಟ್ಟರು, ನಾನು ಬಿಡಲಿಲ್ಲ. ನಾನು ಯಾರು ಮುಕುಲ್ ರೋಹಟಗಿ ಕೊಟ್ಟೆ, ಮುಕುಲ್ ರೋಹಟಗಿ ಅವ್ರು ಮಾತಾಡಿಸಿ ಕೊಡಲಿಲ್ಲ, ಸ್ಟೇನೂ ಸಿಗಲಿಲ್ಲ. ಆದರೂ ಸಿದ್ದರಾಮಯ್ಯ ನಮ್ಮದು ಮಾಡ್ಬೇಕಂದ್ರೂ ಮಾಡಿಸ್ಕೊಳ್ಳಾರಂಥ ಪರಿಸ್ಥಿತಿ. ಅದ್ರಾಗೂ ಒಬ್ಬ ನಮ್ಮ ಜಾತಿಯವನೇ ಅದಾನ. ನಮ್ಮ ಜಾತಿಯವರು ಎಲ್ಲ ಇದಕ್ಕೆ ಭಾಳ ಶಾಣೆ ಅವರು. ಅದಕ್ಕೆ ಅವ್ರು ಮೊನ್ನೆ ಹೇಳಿದ್ರು, ಸಿದ್ದರಾಮಯ್ಯ ಏನು ಮಾಡಲಿ Yathnal, ನಿಮ್ಮವ್ರು ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ. ಆಯ್ತು ಹೇಳ್ರಿ, ನೀವೊಬ್ರು ಲೀಡರ್ ತಿಳ್ಕೊಂಡಿದ್ದೀವಿ, ನೀವೇ ಎಲ್ಲ ಟೂಸ್ ಆಗೈತೆ ನಿಮ್ಮದು, ಮೊದಲಿನ ಸಿದ್ದರಾಮಯ್ಯ ಇಲ್ಲ ಅಂತ ಹೇಳಿದೆ. ಅದಕ್ಕೆ ನಾ ಹೇಳ್ತೀನಿ, ಗುರುಗಳ ನೇತೃತ್ವದಾಗ ಇಷ್ಟು ದೊಡ್ಡ ತಪಸ್ಸಾಗೈತಿ. ಯಾರೂ ಈ ಸಲ ಇದು ಈ ಸರ್ಕಾರ ಇರೋದ್ರೊಳಗಾಗಿ ನಾವು ಮಾಡ್ಕೊಂಡೇ ತಿರ್ಬೇಕು. ನಾಳೆ ಬೆಳಗಾವಿ ಅಧಿವೇಶನನೇ ಕೊನೆಯದಾಗಬೇಕು ನಮ್ಮ ಹೋರಾಟಕ್ಕೆ. ಅವತ್ತು ಮೀಸಲಾತಿಯ ಪ್ರಕಟಣೆಯನ್ನು ಮುಖ್ಯಮಂತ್ರಿಗಳು ಮಾಡಬೇಕು. ಇಲ್ಲಿಕಂದ್ರೆ ಮುಂದೆ ಏನೇ ಅನಾಹುತ ಆದ್ರೆ ಅವರೇ ಕಾರಣ ಆಗ್ತಾರೆ. ಅದಕ್ಕಿಷ್ಟನ್ನು ಹೇಳಿ ನಾ ಯಾವುದೂ ರಾಜಕೀಯ ಮಾಡೋದಿಲ್ಲ. ನೀವು ಎಲ್ಲೇ ಕರೀರಿ, ಸಮಾಜ ಸಲುವಾಗಿ ನಾ ಈ ಎಲ್ಲದಕ್ಕೂ ಯಾಕಂದ್ರೆ ಸಮಾಜ ನನ್ನ ಹಿಂದೈತತ್ತೆ, ನಾನು ಹೊರಗೆ ಹಾಕಲಾಗ್ಯಾರ. ಇದು ಮೂಲ ಪಾಯಿಂಟ್ ಐತಿ. ಹೋಗಿ ಹೋಗ್ತಾರೆ ಅಪ್ಪ ಮಕ್ಕಳು, ತಕ್ಷಣ ಹೊರಗೆ ಹಾಕಿರತ್ತೇಳಿ. ನೈ वो पंचमशाली वो पूरा उनके साथ है, वो हिंदुत्व का बहुत अच्छा बात करते, क्या करेंगे, तुम भी संभाल के जाओ जाओ ಅಂತ ಕಳಿಸ್ತಾರ. ಇಲ್ಲಿ ಹೋಗೋ ಮುಂದೆ Yathnal ಉಚ್ಚಾಟನೆ ಖಚಿತ TV ಹೊಡಿತಾರ. ವಾಪಸ್ಸಾದ ವಿಜಯೇಂದ್ರ ಚಂಡ ಬತ್ತು ವಿಜಯೇಂದ್ರಗೆ ಅಂತೇಳಿ ಬರ್ತಾರೆ. ಅದಕ್ಕೆ ಟೈತಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ವೀರರಾಣಿ ಕಿತ್ತೂರು ಚೆನ್ನಮ್ಮನವ್ರಿಗೆ, ಸಂಗೊಳ್ಳಿ ರಾಯಣ್ಣವ್ರಿಗೆ, ನಿಮಗೆ.